ಪ್ರತಿಯೊಬ್ಬ ತಾಯಂದಿರಿಗೂ ತನ್ನ ಮಕ್ಕಳ ಎಜುಕೇಷನ್ ಬಗ್ಗೆ ತುಂಬಾ ಕನಸಿರುತ್ತೆ. ನನ್ನ ಮಕ್ಕಳ ಎಜುಕೇಷನ್ ಹೀಗೆ ಇರಬೇಕು, ಅವ್ರು ಈ ಥರ ಬೆಳಿಬೇಕು, ಒಂದು ಒಳ್ಳೆ ಕೆಲಸದಲ್ಲಿರಬೇಕು, ಅವ್ರ ಒಂದು ಎಜುಕೇಷನ್ ನಾವು ತಳಪಾಯ ಭದ್ರವಾಗಿದ್ದರೆ ಅವರು ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಥಾಟು. ಅದರಿಂದ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಒಂದು ಹತ್ತನೇ ಕ್ಲಾಸ್ ಓದಬೇಕಾದ್ರೆ ನನ್ನ ಆಂಟಿಯವರ ಮೊಮ್ಮಗನಿಗೆ ಅಕ್ಷರಾಭ್ಯಾಸ ಶೃಂಗೇರಿಲಿ ಮಾಡಿಸಿದ್ರು. ಅದೇನೋ ಗೊತ್ತಿಲ್ಲ, ಶೃಂಗೇರಿಲಿ ಮಾಡಿಸಿದ್ರೇ ಮಕ್ಕಳು ಚೆನ್ನಾಗಿ ಓದ್ತವೆ ಅಥವಾ ಮ ಏನೂ ಮಾಡಿಸ್ದೇ ಇದ್ರೂ ಮಕ್ಕಳು ಚೆನ್ನಾಗಿ ಓದ್ತಾ ಓದಲ್ವಾ ಅನ್ನೋ ಥರ ಬರ್ಬೋದು. ಬಟ್ ಅದು ನನ್ನ ಜೀವನದ ಒಂದು ಬಹುದೊಡ್ಡ ಕನಸುಗಳಲ್ಲಿ ಇದು ಸಹ ಒಂದಾಗಿತ್ತು. ಆಂಟಿ ಮೊಮ್ಮಗನಿಗೆ ಅಕ್ಷರಾಭ್ಯಾಸ ಮಾಡಿಸಿದಾಗ ನಾನು ಹತ್ತನೇ ಕ್ಲಾಸ್ ಓದ್ತಿದ್ದೆ. ಆವಾಗ ನನಗನ್ನಿಸ್ತು, ಅಟ್ಲೀಸ್ಟ್ ನಮ್ಮ ಅಪ್ಪ ಅಮ್ಮ ಅಂತೂ ನನಗೆ ಅದೆಲ್ಲ ಮಾಡಿಸಿರಲ್ಲ, ನನ್ನ ಮಕ್ಕಳೇನಾದರೂ ಹುಟ್ಟಿದ್ರೆ ಮುಂದೆ ನನ್ನ ಮಕ್ಳಿಗೂ ಅಕ್ಷರಾಭ್ಯಾಸನ ಶೃಂಗೇರಿಲೇ ಮಾಡಿಸ್ಬೇಕು ಅಂತ ಒಂದು ಕನಸಿತ್ತು. ನನ್ನ ತಾರಕಿಗೆ ಸ್ಕೂಲ್ಗೆ ಸೇರಿಸ್ಬೇಕಾದ್ರೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಕೊರೋನಾ ಟೈಮು, ಲಾಕ್ಡೌನ್ ಆಯಿತು. ಹಾಗೆ ಅಮ್ಮನಿಗೆ ಹಾಸ್ಪಿಟಲ್ಲು, ಅವ್ರಿಗೆ ಕ್ಯಾನ್ಸರ್ ಇದ್ದಿದ್ದರಿಂದ ಅವ್ರ ಹಾಸ್ಪಿಟಲಲ್ಲಿ ಆಪ್ರೇಷನ್ನು, ಹಾಗೆ ಅವ್ರದ್ದು ಇವು ಏನು ಸ್ಕ್ಯಾನಿಂಗ್ಗಳು ಅವು ಇವು ಬರೀ ಇದೇ ಆಗೋಯಿತು. ಎರಡು ವರ್ಷ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಅವನ ಸ್ಕೂಲ್ ಸೇರಿಸೋ ಟೈಮಲ್ಲಿ. ಅದರಿಂದ ಅಟ್ಲೀಸ್ಟ್ ಎರಡನೇವ್ನಿಗಾದ್ರೂ ಈ ಒಂದು ಕಾರ್ಯ ಮಾಡಿಸೋಣ ಅಂತ ಅಂದ್ಕೊಂಡೆ. ಬಟ್ ಆಗುತ್ತೆ ಅನ್ನೋ ಭರವಸೆ ಖಂಡಿತ ಇರಲಿಲ್ಲ. ಎರಡನೇವ್ನಿಗೂ ಮಾಡ್ಸೋಕ್ಕಾಗಲ್ವೇನೋ ಅಂತ ಅದೇ ಇದರಲ್ಲಿದ್ದೆ. ಬಟ್ ಏನೇ ಆಗಲಿ ನಾನು ಒಬ್ಬಳಾದರೂ ಹೋಗಿ ಅಕ್ಷರಾಭ್ಯಾಸನ ಮಾಡಿಸ್ಲೇಬೇಕು ಶೃಂಗೇರಿಲಿ ಅನ್ನೋದು ನನ್ನ ಕನಸಿದ್ದಿದ್ದರಿಂದ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು, ಸೊ ಹಾಗೆ ನಮ್ಮ ಜಯರಾಜ್ ಅವರು ಫ್ರೀ ಇದ್ದಿದ್ದರಿಂದ ಅವರು ಮತ್ತು ನಾನು ಇಬ್ಬರೂ ಸಹ ಬ್ಯಾಂಗ್ಳೂರ್ಗೆ ಹೋಗಿ ಅಲ್ಲಿಂದ ಹೊರಟು. ಬ್ಯಾ ಮೈಸೂರಲ್ಲಿ ಸುಮಾರು ಬಸ್ಗಳು ಸಿಗುತ್ತೆ. ಬಟ್ ಏನು ಅಂದರೆ ಟೈಮಿಂಗ್ಸು ಆದಷ್ಟು ಬೇರೆ ಟ್ರಾವೆಲ್ಸ್ಗಳಿಗೆ ಅವರು ರೆಫರೆನ್ಸನ್ನು ನೈಟ್ ಹೋಗೋದ್ರಿಂದ ಬೇರೆ ಟ್ರಾವೆಲ್ಸ್ಗಳನ್ನ ರೆಫರೆನ್ಸ್ ಮಾಡ್ತಾರೆ. ಕೆ ಎಸ್ ಆರ್ ಟಿ ಸಿಲಿ ಸ್ವಲ್ಪ ಕಮ್ಮಿ ಇರುತ್ತೆ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ. ಬೆಂಗಳೂರಲ್ಲಾದರೆ ನಮಗೆ ಸುಮಾರು ಬಸ್ಗಳು ಸಿಗುತ್ತೆ. ಎಂಟು ಮುಕ್ಕಾಲಿಂದನೂ ಸಹ, ಅಂದರೆ ಸಂಜೆ ಟೈಮ್ ಹೇಳ್ತಾ ಇರೋದು, ಅದು ಬಿಟ್ಟರೆ ಬೆಳಗ್ಗೆಯಿಂದ ಸಂಜೆವರೆಗೂ ಇರುತ್ತೆ ಬಸ್ಗಳು. ಬಟ್ ಎಂಟು ಮುಕ್ಕಾಲಿಂದ ಒಂಬತ್ತು ಮುಕ್ಕಾಲು, ಹತ್ತು ಮುಕ್ಕಾಲು, ಹನ್ನೊಂದು ಮುಕ್ಕಾಲು ಆ ಥರ ನೈಟ್ ಬರೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಎಂಟು ಐವತ್ತೊಂಬತ್ತಕ್ಕೆ ಬಸ್ಸು ಬ್ಯಾಂಗ್ಳೂರನ್ನು ಬಿಟ್ಟರೆ ಬೆಳಿಗ್ಗೆ ನಾವಲ್ಲಿ ಒಂದು ಆರೂವರೆಗೆ ನಾವು ಶೃಂಗೇರಿನ ತಲುಪಿರ್ತೀವಿ. ಅದರಿಂದ ನಾವೂನು ಪ್ಲ್ಯಾನ್ ಮಾಡ್ಕೊಂಡು ನಾವು ಬೇರೆ ಟ್ರಾವೆಲ್ಸಲ್ಲೆಲ್ಲ ನೋಡ್ದೋ. ಬಟ್ ನಮ್ಮದು ಟ್ರಾವೆಲ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಏಕೆಂದರೆ ಬಜೆಟ್ ಕಮ್ಮಿ ಇರೋದ್ರಿಂದ ನಮ್ಮ ಬಜೆಟಿಗೆ ಎಷ್ಟು ಆಗುತ್ತೋ ಆ ಮಟ್ಟಿಗೆ ಹೋಗೋಣ ಅನ್ನೋ ಥರ ಡಿಸೈಡ್ ಆಗಿತ್ತು. ತೀರಾ ಖರ್ಚು ಮಾಡ್ಕೊಂಡು ಹೋಗೋದೆಲ್ಲ ನಮ್ಮ ಹತ್ರ ಇಲ್ಲದೆ ಇರೋ ಕಾರಣ ಇರೋ ಅಷ್ಟರಲ್ಲೇ ನಾವು ಹೇಗಾಗುತ್ತೋ ಹಾಗೆ ಆದಷ್ಟು ಕಮ್ಮಿನಲ್ಲಿ ನಾವು ಹೋಗಿ ಬರೋಣ ಅನ್ನೋ ಪ್ಲ್ಯಾನಲ್ಲಿ ಇದ್ದಿದ್ದು. ಏಕೆಂದರೆ ನಮಗೆ ಫ್ರೀ ಬಸ್ ಇರೋದ್ರಿಂದ ಅಟ್ಲೀಸ್ಟ್ ನಾನು ಒಬ್ಳದ್ದು ಉಳಿಯುತ್ತೆ, ಅವರಿಬ್ರಿಗೆ ಹಾಕೋತಾರೆ ಅಂದ್ಬಿಟ್ಟು ಆ ಥರ ಹೋದೋ. ಬ್ಯಾಂಗ್ಳೂರಲ್ಲಿ ನಾವು ಬೆಳಿಗ್ಗೆ ಸಂಜೆ ಐದು ಗಂಟೆಗೆ ಬಿಟ್ಟು ನಾವಲ್ಲಿ ಹೋಗೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಎಕ್ಸಾಕ್ಟ್ ಹೋಗೋ ಅಷ್ಟರಲ್ಲಿ ಬಸ್ಸು ರೆಡಿ ಇದ್ದಿದ್ದರಿಂದ ನಾವು ಊಟನೂ ಸಹ ಮಾಡಲಿಲ್ಲ. ಮಾಡದೆ ನಾವು ಡೈರೆಕ್ಟ್ ಬಸ್ಗೆ ಹತ್ಕೊಂಡ್ ಬಂದ್ಬಿಟ್ಟು ಅಲ್ಲಿಂದ ನೆಲಮಂಗ್ಲದಲ್ಲಿ ಹತ್ತುವರೆಗೇನೋ ನಿಲ್ಲಿಸಿದ್ರು. ಅಲ್ಲಿ ಹೋಟೆಲ್ ಆನಂದ್ ಖುಷ್ ಅಂತ, ಬಟ್ ತುಂಬಾ ವರ್ಸ್ಟ್ ಅಂತ ಹೇಳ್ತೀನಿ. ಮುನ್ನೂರ ಅರವತ್ತು ರೂಪಾಯಿ ಆಯಿತು. ಬಟ್ ಏನು ಅಂದರೆ ಅನ್ನ ಅಳ್ಸೋಗಿತ್ತು, ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು. ಬಟ್ ತಿನ್ನೋಕ್ಕಾಗಲಿಲ್ಲ ಒಂಥರ. ಆದಷ್ಟು ನೀವೇನಾದರೂ ಹೋಗೋದಿದ್ರೆ ಸ್ವಲ್ಪ ಬೇಗನೆ ಬಿಟ್ಟು ಊಟ ಮಾಡಿಕೊಂಡೇ ನೀವು ಹೊರಡಿ. ಏಕೆಂದರೆ ಬ ಅಲ್ಲೆಲ್ಲ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಬಟ್ ಪಾಪ ಅವ್ರಿಗೇನು ಬ ಇದಿರಲ್ಲ, ತಿನ್ನಲೇಬೇಕು ಅಥವಾ ಅವ್ರಿಗೆ ಯಾವ ಥರ ಇರುತ್ತೋ ಗೊತ್ತಿಲ್ಲ. ಬಟ್ ನಮಗಾದಂಥ ಅನುಭವ ನಾನು ಹೇಳ್ತಾ ಇರೋದು. ಬಟ್ ತುಂಬಾ ವರ್ಸ್ಟ್ ಆಗಿತ್ತು, ಅನ್ನ ಅಳ್ಸೋಗಿತ್ತು ನಾವು ತಗೊಂಡಿದ್ದಂಥ, ನಮಗೆ ಕೊಟ್ಟಿದ್ದನ್ನ. ಬಟ್ ಮುನ್ನೂರ ಅರವತ್ತು ರೂಪಾಯಿ ಬಿಲ್ ಬಿಲ್ಲಾಯಿತು. ಬಟ್ ತುಂಬಾ ಹೊಟ್ಟೆ ಉರೀತು, ಏಕೆಂದರೆ ಆ ಅಮೌಂಟು ಕೊಟ್ಟಿದ್ದಕ್ಕೂ ಹೊಟ್ಟೆ ತುಂಬಲಿಲ್ವಲ್ಲ ಅನ್ನೋ ಬೇಜಾರಿತ್ತು. ಹಾಗೆ ಫುಲ್ಲು ಬಸ್ ಅಂತೂ ಕಂಪ್ಲೀಟ್ ಖಾಲಿ ಇದ್ದಿದ್ದರಿಂದ ಆರಾಮಾಗಿ ಮಲ್ಕೊಂಡು, ಒಬ್ಬೊಬ್ಬರು ಒಂದೊಂದು ಸೀಟಲ್ಲಿ ಆರಾಮಾಗಿ ಮಲ್ಕೊಂಡು ಬೆಳಿಗ್ಗೆ ಆರೂವರೆಗೆ ನಾವು ಶೃಂಗೇರಿಗನ್ನ ಬಂದು, ನಮ್ಮದು ಆಲ್ರೆಡಿ ನಾವೇನು ಬುಕ್ಕಿಂಗ್ ಏನು ಮಾಡಿರಲಿಲ್ಲ ರೂಮು. ಅಲ್ಲೇನೇ ದೇವಸ್ಥಾನದ ಒಂದು ಏನು ರೂಮ್ಗಳು ಸಹ ಇದೆ, ಸುಮಾರು ರೂಮ್ಗಳನ್ನು ಇದೆ. ನಮಗಲ್ಲಿ ಯಾವುದು ಶಾರದಾ ಪೀಠದಲ್ಲಿ ಇದು ಒಂದು ಜಯತೀರ್ಥ, ಅಲ್ಲಿ ನಮಗೆ ತ್ರೀ not ಏಯ್ಟಲ್ಲಿ ಒಂದು ರೂಮ್ ಸಿಕ್ತು. ತುಂಬಾ ವರ್ತ್ ಅಂತ ಹೇಳ್ಬೋದು. ನಮ್ಮ ಆಧಾರ್ ಕಾರ್ಡು ಮತ್ತು ಫೋನ್ ನಂಬರು ಅಷ್ಟೇ ಬೇಕಾಗಿರೋದಲ್ಲಿ ಅವ್ರ ರೆಫರೆನ್ಸಿಗೆ. ಅದನ್ನು ಕೊಟ್ಟರೆ ತ್ರೀ ಹಂಡ್ರೆಡು. ರೂಮ್ ಎಲ್ಲ ಮತ್ತು ವಾಶ್ರೂಮ್ಸು ಮತ್ತು ಬಿಸಿನೀರು ಅಷ್ಟೇ ಆರಾಮಾಗಿ ಮಾಡ್ಕೋಬೋದು. ದೇವಸ್ಥಾನದ ರೂಮ್ಗಳೇ ತುಂಬಾ ಇದೆ.
ಅಲ್ಲಿ ನಿಂತ್ಕೊಚಿನಿ ಬೈಲಿಗೆ ತಾರ ಹತ್ರ ತಾರ ಹತ್ರ ಬಾ ಬಂಗಾರ.
ಸೊ ನಾವೆಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಅಲ್ಲೇ ಒಂದು ಹೊಳೆನೂ ಸಹ ಇದೆ. ನೀವು ಅಲ್ಲಿ ಬೇಕಾದರೆ ಹೋಗಿ ಮಾಡ್ಕೋತೀವಿ, ಸ್ನಾನ ಮಾಡ್ಕೋತೀವಿ ಅಂದರೆ ಆರಾಮಾಗಿ ಮಾಡ್ಕೊಂಬರ್ಬೋದು. ನಮಗಿಲ್ಲಿ ರೂಮೆಲ್ಲ ಸಿಕ್ಕಿದ್ರಿಂದ, ಅದು ಅಲ್ಲದೆ ಅಲ್ಲಿ ತುಂಬ ನೀರು ಕಮ್ಮಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ನಾವು ಅಲ್ಲಿಗೆ ಹೋಗಲಿಲ್ಲ ಹೊಳೆ ಹತ್ರ. ನಾವೆಲ್ಲ ಅಂದರೆ ಏಳುವರೆಗೆ ನಾವು ರೆಡಿ ಆಗ್ಬಿಟ್ಟು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಮೇಯ್ನು ಶೃಂಗೇರಿಯಲ್ಲಿ ಬಟ್ಟೆ ಅಂತ ಹೇಳ್ಬೋದು. ಹೆಣ್ಮಕ್ಳು ಏನು ದೋ ಧೋತಿ ಸಾರಿ ಕುರ್ತಿ ವಿತ್ ದುಪ್ಪಟ ಇರೋವಂಥದ್ದನ್ನು ಹಾಕೋಬೇಕು. ಮತ್ತು ಮೇಯ್ನು ಸ್ಯಾರಿನೇ ಇರುತ್ತೆ. ಹಾಗೆ ಗಂಡಸರು ಪಂಚೆ ಅಥವಾ ಧೋತಿ ಆ ಥರ ಇರುತ್ತೆ. ಮಕ್ಕಳದು ಅಷ್ಟೇ ಆಲ್ಮೋಸ್ಟ್ ಅದೇ ಥರ ಇರುತ್ತೆ. ಆ ಥರ ಬಟ್ಟೆಗಳನ್ನು ಮಾತ್ರ ಅಲ್ಲಿ ಅಲೌ ಮಾಡೋದು ದೇವರ ದರ್ಶನದ ಟೈಮಲ್ಲಿ.
ರೀ ಇಲ್ಲೇ.
ಅದಂತೆ ಬೇರೆ ಯಾವ ಥರ ಜೀನ್ಸ್ ಆ ಥರ ಎಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಅಲ್ಲಿ ಅವಕಾಶ ಇಲ್ಲ.
ಹ್ಞೂ, ಅಲ್ಲೇನೆ ಅಲ್ಲೇ ನಡೀರಿ.
ನಾವು ಸ್ಟ್ರೈಟ್ ಹೊರಟೋದು, ಯಾಕೆಂದರೆ ಟಿಕೆಟ್ ಕೌಂಟ್ರು ಅಲ್ಲೇ ಇದೆ ಅಂದ್ಬಿಟ್ಟು. ಬಟ್ ಏನು ಅಂದರೆ ಟಿಕೆಟು ಹಿಂದೆನೇ ಅಲ್ಲಿ ಮಾಮೂಲಿ ಟಿಕೆಟ್ ಕೌಂಟ್ರುಗಳಲ್ಲಿ ಟಿಕೆಟನ್ನು ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಅದರಿಂದ ವಾಗ್ದೇಹಿ ಅಕ್ಷರಾಭ್ಯಾಸ ಮಂಟಪ ಅಲ್ಲಿ ಮೇಯ್ನ್ ಇರೋವಂಥದ್ದು, ಅಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸೋವಂಥದ್ದು.
ಜನನೇ ಇಲ್ಲ.
ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಫೈವ್ ಹಂಡ್ರೆಡ್ ಅಷ್ಟೇ ಇರುತ್ತೆ. free booking ಆ ಥರ ಏನೂ ಇಲ್ಲ. ನೀವು ಅಲ್ಲೇ ಆವಾಗಲೇ ಹೋಗಿ ಅಲ್ಲೇನೇ ಕೌಂಟ್ರಲ್ಲಿ ನೀವು ಟಿಕೆಟನ್ನು ತಗೋಬೋದು. ಅಲ್ಲಿ ಮಗು ನಂದು ಋತ್ವಿಕ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು, ಪರವಾಗಿಲ್ಲ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಸುಮಾರು ಜನ ಪೇರೆಂಟ್ಸ್ಗಳು ಬಂದು ಎಲ್ಲ ಕೂತಿದ್ರು. ನಾವು ಸಹ ಹೋದಾಗ ಎಂಟು ಗಂಟೆ ಆಗಿತ್ತು. ಮುಕ್ಕ ಎಂಟು ಎಂಟೂವರೆಗೆ ಬ ಇದು ಸ್ಟಾರ್ಟ್ ಆಗೋದು, ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗೋದೆ ಎಂಟೂವರೆಗೆ. ನಾವು ಹೋದಾಗ ಎಂಟು ಎಂಟು ಗಂಟೆ ಆಗಿದ್ದರಿಂದ ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲೆ ವೆಯ್ಟ್ ಮಾಡ್ತಾ ಇದ್ದೋ.
ನಿಂಗೆ ಬೇಡ ಹಂಗಾರೆ ಸೈಕಲ್ಲು?
ಋತ್ವಿಕ್ಕು ನನಗೇನು ಬರ್ಸ್ತೀರಾ, ತಾರಕಿಗೆ ಬರ್ಸಿ, ನಾನು ಬರೆಯಲ್ಲ ಬರೆಯಲ್ಲ ಅಂತ ಇದ್ದ.
ಸೈಕಲ್ ಬೇಡವಾ?
ಆಮೇಲೆ ಪೇರೆಂಟ್ಸ್ಗಳೆಲ್ಲ ಹೋಗಿ, ಅಂದರೆ ತಂದೆದಿರೆಲ್ಲ ತಂದೆ ಹೋಗಿ ಅಲ್ಲಿ ತಂದೆ ಅಥವಾ ತಾಯಿ ಯಾರಾದರೂ ಹೋಗಿ ಏನು ಸ್ಲಿ ಇದನ್ನು ಕೊಡ್ತಾರೆ, ತಟ್ಟೆಯನ್ನು, ಅಂದರೆ ಅಕ್ಕಿ ಮತ್ತು ಅರ್ಶಿಣದ ಕೊಂಬು ಮತ್ತು ಇದು ಸ್ಲೇಟು ಬಳಪ ಅದಷ್ಟನ್ನು ಕೊಡ್ತಾರೆ. ಅದನ್ನು ಕೌ ಅಲ್ಲಿ ಹೋಗಿ ಈಸ್ಕೊಂಬರ್ಬೇಕು.
ಎಲ್ಲ ಹೇಳಿ ಚಪಂಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಯೇ ನಮಃ. ನಿರ್ವಿಘ್ನಂ ಕುರು ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ನಿಮ್ಮ ಮಗುವಿನ ನಕ್ಷತ್ರ, ರಾಶಿ, ಹೆಸರು ಹೇಳ್ಕೊಳ್ಳಿ. ಬಳಸಿ ಸ್ಲೇಟ್ ಚೆಲ್ಲಿ ಶ್ರೀ ಗಣೇಶಾಯ ನಮಃ.
ಸರಿಯಾಗಿ ಬರ್ದೆ ಇಲ್ಲ ಕೋತಿನ್.
ಶ್ರೀ ಗಣೇಶಾಯ ನಮಃ.
ಅಕ್ಷರಾಭ್ಯಾಸ ಎಲ್ಲ ಆದಮೇಲೆ ರಿಟರ್ನ್ ಅವ್ರಿಗೆ ತಟ್ಟೆ ಮ ತಟ್ಟೆಯನ್ನು ಕೊಡಬೇಕು. ಸ್ಲೇಟು ಮತ್ತು ಇದನ್ನು ಆ ಚಾಪೀಸ್ ಎಲ್ಲ ನಮಗೆ ರಿಟರ್ನ್ ಕೊಡ್ತಾರೆ. ನಾವು ಪೂಜೆ ಸಾಮಾನೆಲ್ಲ ತೊಗೊಂಡೋಗಿದ್ದೋ, ಬಟ್ ಏನು ಅಂದರೆ ತಾರಕ್ಕೂ ಪೂಜೆ ಸಾಮಾನೆಲ್ಲ ಅಲ್ಲೇ ಎಲ್ಲೋ ಬಿಟ್ಟೇ ಬಿಟ್ಟಿದ್ದ. ಆಮೇಲೆ ಆಚೆ ಎಲ್ಲ ಬಂದ ಮೇಲೆ ನೆನಪಾಯಿತು. ಹಾಗೆ ಹೂವು ಮಾತ್ರ ಇತ್ತು, ದೇವರಿಗೆ ಕೊಟ್ಟು ಅದನ್ನು ದೇವ್ರಿಗೆ ಸಮರ್ಪಿಸಿದ್ರು. ಒಂದು ಬ್ಯಾಚ್ ಆಗ್ತಿದ್ದಾಗೆ ನೆಕ್ಸ್ಟ್ ಬ್ಯಾಚ್ ಅವರು ಕೂತ್ಕೋತಾ ಇದ್ದಾರೆ. ಎಂಟೂವರೆಗೆ ಸ್ಟಾರ್ಟ್ ಆದರೆ ಹನ್ನೆರಡು ಗಂಟೆವರೆಗೂ ಅಕ್ಷರಾಭ್ಯಾಸ ಪ್ರತಿದಿನವೂ ಸಹ ಇರುತ್ತೆ. ಪ್ರತಿದಿನವೂ ಮಾಡಿಕೊಡ್ತಾರೆ. ಬಟ್ ಏನು ಅಂದರೆ ವಿಶೇಷವಾಗಿ ಈ ಗುರುವಾರ ಆಗಿರ್ಬೋದು ಅಥವಾ ಒಂದು ಈ ಆಯುಧ ಪೂಜೆ, ವಿಜಯದಶಮಿ ಆ ಟೈಮಲ್ಲಿ ಬಂದರೆ ತುಂಬಾ ಒಳ್ಳೆಯದು ಅಂತ ಅಂತಾರೆ. ಬಟ್ ಏನಿಲ್ಲ, ರೆಗ್ಯುಲರಾಗೂ ಸಹ ಪೂಜೆ ಇರುತ್ತೆ. ನಾವಲ್ಲಿ ಅಕ್ಷರಾಭ್ಯಾಸವನ್ನೆಲ್ಲ ಮಾಡಿಸಿ ನೆಕ್ಸ್ಟು ಶಾರದಾಂಬೆ ದರ್ಶನ ಮಾಡೋದಕ್ಕೆ ಹೋದೋ. ಶಾರದಾಂಬೆಯ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ಬಟ್ ಆಚೆಯಿಂದನೇ ನಾನು ವಿಡಿಯೋ ಮಾಡೋಣ ಅಂತ ನೋಡಿದೆ, ಬಟ್ ಆಗಲಿಲ್ಲ. ಬಳೆಯಲ್ಲಿ ತುಂಬ ಚೆನ್ನಾಗಿ ದೇವರ ಒಂದು ಅಲಂಕಾರವನ್ನು ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟೂ ಚೆನ್ನಾಗಿತ್ತು.
ಆಚೆ ಅಲ್ಲಿ ವಿಡಿಯೋ ಅಲೌಡ್ ಇಲ್ಲದೆ ಇರೋದ್ರಿಂದ ನಾವು ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟು, ಹಾಗೆ ಇಲ್ಲಿ ಆದಿಶಂಕರಾಚಾರ್ಯರ ಮಠ ಅನಿಸುತ್ತೆ, ಅದು ಸಹ ತುಂಬಾ ಚೆನ್ನಾಗಿತ್ತು.
ಕೂರ್ಬಾರ್ದು,
ಫುಲ್ ಎಲ್ಲ ಕಲ್ಲಿಂದು, ನೋಡೋದಕ್ಕೂ ತುಂಬ ಚೆನ್ನಾಗಿತ್ತೆ. ಮತ್ತು ದೇವ್ರಿಗೆ ನಾವು ಶಾರದಾಂಬೆನ ನೋಡೋಕೆ ಹೋಗ್ಬೇಕಾದ್ರೆ ಬರೀ ಪಂಚೆ ಮತ್ತು ಇದಿರುತ್ತೆ, ಮೇಲ್ಗಡೆದು ಅದನ್ನು ವಸ್ತ್ರ ಅಂದರೆ ಇದನ್ನು ತೆಗೆದ್ಬಿಡ್ಬೇಕು.
ಕೂತ್ಕೋಬಾರ್ದು. ತೋರಣ ಗಣಪತಿ ದೇವಸ್ಥಾನ,
ತೆಗೆದ್ಬಿಟ್ಟು ಹೋಗು ದೇವರ ದರ್ಶನವನ್ನು ಮಾಡುವಂಥದ್ದು. ಆದಿಶಂಕರಾಚಾರ್ಯರ ಮಠ ಆದಮೇಲೆ ತೋರಣ ಗಣಪತಿ ಸನ್ನಿಧಿ ಏನೋ ಇರುತ್ತೆ, ತುಂಬ ಚೆನ್ನಾಗಿದೆ. ಗಣಪನ ಅಂದರೆ ಮೇಲ್ಗಡೆ ಬರುತ್ತೆ ಅದು, ತೋರಣ ಕಟ್ತೀವಲ್ವ, ಆ ಮೇಲ್ಗಡೆ ಗಣಪತ ಒಂದು ವಿಗ್ರಹನ ಅಲ್ಲಿ ಪೂಜೆಯನ್ನು ಮಾಡಿದ್ದಾರೆ. ಅದು ತೋರಣ ಗಣಪತಿ ದೇವಸ್ಥಾನ. ಹಾಗೆ ಇಲ್ಲೊಂದು ಮಣ್ ಇದ್ರ ಥರ ಇತ್ತು, ಅಂದರೆ ಸುತ್ತ ದೇವರ ಒಂದು ವಿಗ್ರಹಗಳು ಎಷ್ಟು ಚೆನ್ನಾಗಿದೆ ಅಂದರೆ ಒಂದಕ್ಕಿಂತ ಒಂದು ದೇವರ ವಿಗ್ರಹಗಳು, ಆ ಸ್ಟ್ಯಾಚುಗಳನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬೋದು.
ಪ್ರಸಾದ ಹಾಲು.
ದೇವಸ್ಥಾನದಲ್ಲೇ ಪ್ರಸಾದ ಸ್ಟಾರ್ಟ್ ಆಗೋದು ಹನ್ನೆರಡು ಗಂಟೆ ಮೇಲಾಗಿದ್ರಿಂದ ತುಂಬ ಹೊಟ್ಟೆ ಹಸಿತಾ ಇತ್ತು. ಹಾಗೆ ಅಲ್ಲೇ ಸ್ವಲ್ಪ ಮುಂದೆ ಬಂದಾಗ ನಾವು ಏನು ನಾವು ಐನೂರು ರೂಪಾಯಿ ಟಿಕೆಟ್ ತೊಗೊಂಡೋಗಿರ್ತೀವಲ್ಲ ಅಕ್ಷರಾಭ್ಯಾಸದ್ದು, ಅದನ್ನು ಕೊಡೋದು ಅಲ್ಲಿ ಕೌಂಟ್ರಲ್ಲಿ ಕೊಟ್ಟರೆ ನಮಗೆ ಪ್ರಸಾದನೂ ಸಹ ಕೊಡ್ತಾರೆ.
ನಾವು ಬರೋಣ.
ಪ್ರಸಾದ ಮತ್ತು ಕುಂಕುಮ ಎರಡೂ ಸಹ ಇರುತ್ತೆ. ಮತ್ತು ಅಲ್ಲಿ ಒಂದು ಶ ಇದ್ರದ್ದು ರಾಮನ ಒಂದು ದೇವಸ್ಥಾನ ಏನೋ ಕಟ್ತಾ ಇದ್ದಾರೆ ಅಂತ ಅಂದರು. ಅದಕ್ಕೋಸ್ಕರ ಇಲ್ಲಿ ರಾಮನು ಮತ್ತು ಶಿವ ಶಿವ ಮತ್ತು ರಾಮ ಅವರ ನಾಮವನ್ನು ಬರೆಯೋದಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ರು.
ಶೃಂಗಾರ.
ನಾವು ಸಹ ಅಲ್ಲಿ ಕೂತ್ಕೊಂಡು ಬರೆದು ಒಂದು ಎರಡೆರಡು ಪೇಜ್ ಬರ್ಕೊಟ್ಬಿಟ್ಟು ಬಂದು. ಅಲ್ಲಿ ಇವಾಗ ದಸರಾ ಇರೋದ್ರಿಂದ ಆ ಗೊಂಬೆಗಳು ಅಂದರೆ ಶ್ರೀ ಶಂಕರಾಚಾರ್ಯರ ಬಾಲ್ಯದಿಂದ ಹಿಡಿದು ಅವರ ಒಂದು ಅಂತಿಮ ಘಟ್ಟದವರೆಗೂ ಏನೇನು ಅವರ ಒಂದು ಜೀವನದಲ್ಲಾದಂತಹ ಪ್ರತಿಯೊಂದು ಏನು ಪ್ರತಿಯೊಂದು ಹಂತಗಳನ್ನು ಸಹ ಅಲ್ಲಿ ವಿಗ್ರಹಗಳನ್ನು ಇಟ್ಟು ಅಲ್ಲಿ ಆ ಒಂದು ಇದು ಶೋ ಇತ್ತು, ಎಕ್ಸಿಬಿಷನ್ ಥರ ಇತ್ತು. ತುಂಬಾ ಚೆನ್ನಾಗಿತ್ತು. ದೇವರ ಒಂದು ವಿಗ್ರಹಗಳಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ, ಅಷ್ಟೂ ಚೆನ್ನಾಗಿದ್ದವು ಆ ಗೊಂಬೆಗಳು.
ಹ್ಞೂ ಬಾ ಹೋಗೋಣ. ಎಕ್ಸಿಬಿಷನ್ ಎಲ್ಲ ಮುಗಿಸ್ಕೊಂಡು ಮುಂದೆ ಬಂದರೆ ವಿದ್ಯಾಶಂಕರ ದೇವಸ್ಥಾನ ಇದೆ, ದೇವಾಲಯ ತುಂಬಾ ಚೆನ್ನಾಗಿದೆ. ಇವಾಗ ನೋಡ್ತಿದ್ದೀರಲ್ಲ ಇದೇನೇನೆ. ಒಳಗಡೆ ಹೋದರೆ ಒಳ್ಳೆ ಎ ಸಿ ಯಾವುದೋ ಕೂಲರ್ ಕೆಳಗಡೆ ಕೂತಂಗೆ ಫೀಲ್ ಆಗುತ್ತೆ, ಅಷ್ಟು ತಣ್ಣಗಿದೆ. ಅಲ್ಲೂ ಸಹ ಕ್ಯಾಮ್ರಾ ಅಲೌಡ್ ಇಲ್ಲ. ನಾವು ಆ ಕ ಹೋಗಿ ದರ್ಶನವನ್ನು ಮಾಡಿಕೊಂಡು ನೆಕ್ಸ್ಟ್ ಮುಂದೆ ಬಂದರೆ ಹೊಳೆ ಸಿಗುತ್ತೆ. ಶೃಂಗೇರಿಲಿ ಮಕ್ಳಿಗೆ ತುಂಬಾ ಇಷ್ಟ ಆಗುವಂಥ ಸ್ಪಾಟ್ ಯಾವುದು ಅಂದರೆ ಈ ಹೊಳೆ. ಏಕೆ ಅಂದರೆ ಫಿಶ್ಗಳಿಗೆ ಊಟ ಹಾಕೋದಾಗಿರ್ಬೋದು, ಅವು ಬಂದು ತಿನ್ನೋದಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಎಸ್ಪೆಷಲಿ ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ.
ಶ್ರೀ ವಿದ್ಯಾರ್ಥಿ.
ಆ ಮೇಲ್ಗಡೆನೂ ಸಹ ಈ ಥರ ಒಂಥರ ಬ್ರಿಡ್ಜ್ ಥರ ಕಟ್ಟಿದ್ದಾರೆ, ಅಲ್ಲೂ ಸಹ ಆರಾಮಾಗಿ ಹೋಗಿ ಸುತ್ತ ನೋಡ್ಬೋದು.
ಏ
ನಾವು ಆ ಕೆಳಗಡೆ ಬಂದಾಗ ಇಲ್ಲಿ ಎಲ್ಲ ಸುಮಾರು ಜನ ಕೂತಿದ್ರು. ಮೊದಲು ಕಡಲೆಪುರಿ ಹಾಕಿದ್ರೆ ಬಂದು ಬಂದು ತಿನ್ನವು ಫಿಶ್ಗಳು. ಇವಾಗ ಅವು ಸಹ ಅಪ್ಡೇಟ್ ಆಗಿದೆ. ಅಂದರೆ ರಸ್ಕ್ ಥರ ಬರುತ್ತೆ, ರೌಂಡ್ ರಸ್ಕ್ ಥರ.
ಏ ಋತು,
ಅದನ್ನು ಹಾಕಿದ್ರೆ ಬೇಗನೆ, ಅಂದರೆ ಪುರಿಗಿಂತ ಕಡಲೆಪುರಿಗಿಂತ ರಸ್ಕನ್ನ ಬೇಗನೆ ಎತ್ಕೊಂಡು ತಿಂದ್ಬಿಡ್ತವೆ, ಅಷ್ಟು ಇಷ್ಟ ಅವಕ್ಕೆ.
ಹ್ಮ್ ಆಯ್ತು, ನಿನ್ನ ಎತ್ತಡಿ.
ಹಾಕೋ. ಇರ ಹಾಕತ್ ಫೋಟೋ.
ನೋಡು, ಮೊದ್ಲು ಕಡಲೆಪುರಿ ತಿನ್ನವು, ಈಗೆಲ್ಲ ಅಪ್ಡೇಟ್ ಆಗ್ಬಿಟ್ಟವ ಅವನು. ಅಲ್ಲೋಡು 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 ನೋಡು ಅಲ್ಲೋಡು, ಅಯ್ಯೋ ಅಪ್ಪ ಅಲ್ಲೋಡು. ಅಯ್ಯ
ಹಂಗೆ ದೂರ ನೋಡು, ಆ ಥರ ಹಂಗೆ ದೂರ.
ಮೀನ್ ಹಿಡ್ಕೊಂಡೋಯ್ತ.
ಪೂಜೆ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಹತ್ತು ಗಂಟೆ ಮೇಲಾಗಿತ್ತು. ಸೊ ಹೊಟ್ಟೆ ತುಂಬಾ ಹಸಿತಿತ್ತು ಅಂದ್ಬಿಟ್ಟು ಅಲ್ಲೇ ಓಡ ಹೋಟೆಲ್ ಉಡುಪಿ ಉಪಹಾರ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೋಗ್ತಾ ಹೋಟೆಲ್ಗಳಿದೆ, ಅಲ್ಲಿ ನಾವು ಸಹ ಎಲ್ಲ ತಿಂಡಿ ತಿನ್ಕೊಂಡು ಮತ್ತೆ ಹೋಗಿ ರೂಮ್ಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಹನ್ನೆರಡು ಮುಕ್ಕಾಲಿಗೆ ಇಲ್ಲಿ ಪ್ರಸಾದ ಕೊಡ್ತಾರಲ್ಲ ಅಲ್ಲಿಗೆ ಬಂದು ತುಂಬಾ ಆರಾಮಾಗಿರುತ್ತೆ, ಏನು ಅಷ್ಟೊಂದು ರಶ್ ಎಲ್ಲ ಇರೋದಿಲ್ಲ. ಪ್ರಸಾದದ ಹಾಲು ನಾವು ಮಾಮೂಲಿ ಟೈಮಲ್ಲಿ ಹೋಗಿದ್ರಿಂದ ಅಷ್ಟೊಂದು ರಶ್ ಏನೂ ಇರಲಿಲ್ಲ ನಮಗೆ. ದೇವಸ್ಥಾನನೂ ಅಷ್ಟೇ, ಆ ಪೂಜೆನೂ ಅಷ್ಟೇ ಬೇಗ ಒಂದು ಎರಡು ಒಂದೆರಡು ಅವರಲ್ಲಿ ಎಲ್ಲ ಮುಗ್ದೇ ಹೋಯ್ತು. ಅಲ್ಲಿಂದ ಬಂದು ಪ್ರಸಾದದ ಹಾಲ್ ಹತ್ರ ಇಲ್ಲಿ ಪ್ರಸಾದನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಮ್ಮ ರೂಮ್ ಹತ್ರ ಒಂದು ಹೊಳೆ ಇದೆ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೋ. ಅಲ್ಲಿ ಅವತ್ತು ಶೃಂಗೇರಿಯಲ್ಲಿ ಅಂಗಡಿಗಳ ತೆರವು ಇತ್ತು. ಅಂದರೆ ಅಲ್ಲಿ ಅವರು ಸ್ಥಳ ಸ್ಥಳೀಯರು ಹೇಳಿದಂಗೆ ಕೋರ್ಟ್ ಯಾವುದೇ ರೀತಿಯಾದಂತಹ ಆದೇಶ ಇಲ್ಲದೆ ಇದ್ರೂ ಸಹ ಅಂಗಡಿಗಳನ್ನೆಲ್ಲ ತೆರವು ಮಾಡಿದ್ದಾರೆ. ಈಗ ಮತ್ತೆ ಕಟ್ಕೊಳ್ಳೋದಕ್ಕೆ ಅವ್ರಿಗೆ ಎಷ್ಟು ಹಿಂಸೆ ಆಗುತ್ತೆ, ಎಷ್ಟು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವರು ಫುಲ್ಲು ಸ್ಟ್ರೈಕನ್ನು ಮಾಡ್ತಾಯಿದ್ರು. ನಾವು ಹಾಗೆ ವಿಡಿಯೋ ಮಾಡೋದ್ರ ಮೇಲೆ ಎಲ್ಲಿ ಏನು ಪ್ರಾಬ್ಲಮ್ ಆಗುತ್ತೋ ಅಂದ್ಬಿಟ್ಟು ನಾನು ಅಷ್ಟೊಂದು ಮಾಡೋಕ್ಕೆ ಹೋಗಲಿಲ್ಲ.
ಇಲ್ಲಿ ಮೀನು ಬರಲ್ವಂತ ಅಲ್ಲಿ ಮಾತ್ರ.
ಹಾಂ ಹಾಂ ಇಲ್ಲೆಲ್ಲ ಮೀನಿಲ್ಲ, ಅಲ್ಲಿ ಮಾತ್ರ. ಅದು ತೂಗು ಸೇತುವೆ. ಅಲ್ಲೂ ಏನೋ ಐತೆ ರಜು, ಆ ಕಡೆನೂ. ಓ ಹ್ಞೂ
ಸುಮ್ಮನೆ ಅನ್ಯಾಯವಾಗಿ ಯಾರ್ದು ಈಗ ನೋಡಿ ಎಷ್ಟೊಂದು ಎಫರ್ಟ್ ಹಾಕಿ ಪೂರ ಪೊಲೀಸ್ನವರಿಗೆಲ್ಲ ತಗೊಂಬಂದು ಇಲ್ಲಿ ಹಾಕಿ ಆ ಜನಗಳಿಗೆ ಎದುರಿಸಿ ಮಾಡಿ ಬ್ಯಾಡ್ದಿದ್ದು ಮಾಡಿ ಈಗ ಅವ್ರಿಗೆ ಅನ್ಯಾಯ ಮಾಡಿದ್ರು, ವಾಪಸ್ ಕಟ್ಕೋಬೇಕು ಅವರೆಲ್ಲ, ಏನು ಮಾಡ್ಬೇಕು?
ಕಟ್ಕೊಂಡಿರ್ತಾರೆ. ಈಗ ಮತ್ತೆ ಇದು ಕಟ್ಕೋಬೋದಾ? ಕಟ್ಕೊ
ಇಲ್ಲ, ಅವರಿಗೆ ಕೋರ್ಟ್ ಆರ್ಡ್ರೇ ಆಗಿಲ್ಲ. ಸುಮ್ಮನಾದ್ರೂ ಹೈಕೋರ್ಟ್ ಆರ್ಡರ್ ಆಗಿದೆ, ತೆಗೀರಿ ತೆಗೀರಿ ಅಂತ ಹೇಳಿ ಎದುರಿಸಿ ಪೂರ ಕೀಳಿಸ್ಬಿಟ್ಟಾರ ಅವ್ರ ಕೈಯಲ್ಲಿ.
ಪಾಪ.
ಈಗ ತೋರಿಸಿ ಅಂದ್ರೆ ಅವ್ರ ಹತ್ರ ಆದೇಶದ ಕಾಪಿನೇ ಇಲ್ಲ. ಅವ್ರ ಹತ್ರ ಹೈಕೋರ್ಟ್ ತೆಗೀರಿ ಅಂತ ಆದೇಶದ ಕಾಪಿನೇ ಇಲ್ಲ.
ಬರ ಸೀತಾ ಇಲ್ವಾ ಕಲ್ಲ ಅಲ್ಲೋಡು.
ಗಾಡಿ ಯಾರು ಎಷ್ಟೇ
ಅಂಗಡಿಗಳು ಇದು ಮಾಡ್ತಾವ್ರೆ ಕಣ್ರಿ, ತೆರವುಗೊಳಿಸ್.
ತರುಣ.
ಹಾಂ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆ ನಾಲ್ಕು ಗಂಟೆಗೆ ನಾವು ಶೃಂಗೇರಿಯನ್ನು ಬಿಟ್ಟು ನೆಕ್ಸ್ಟ್ ನಾವು ಶಾ ಹಾಸನಾಂಬೆಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಅದರಿಂದ ನಾವು ಇವಾಗ ಹಾಸನ ಕಡೆ ಹೋಗ್ತಾ ಇದ್ದೀವಿ. ನಾಲ್ಕು ಗಂಟೆಗೆ ಬಿಟ್ಟಿದ್ದಕ್ಕೆ ಎಂಟು ಕಾಲ್ಗೇನೋ ನಾವು ಹಾಸನಗೆ ಹೊರಟು.